ಮೊಬೈಲ್ ಬಳಕೆದಾರರೇ ಎಚ್ಚರ! ಈ ನಂಬರ್ದಿಂದ Call ಬಂದ್ರೆ ಅಪ್ಪಿತಪ್ಪಿನೂ ಪಿಕ್ ಮಾಡಲೇಬೇಡಿ. ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ವಂಚನೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಪ್ರತಿದಿನ ಸುದ್ದಿವಾಹಿನಿಗಳು ಹಾಗೆ ನ್ಯೂಸ್ ಪೇಪರ್ಗಳಲ್ಲಿ ಇಂತಹ ಘಟನೆಗಳನ್ನ ದಿನನಿತ್ಯ ನೋಡ್ತಾನೆ ಇರ್ತೀವಿ. ಇಂತಹ ವಂಚನೆ ಕರೆಗಳಿಂದ ಎಷ್ಟೋ ಜನರು ಅನೇಕ ಸಂದರ್ಭಗಳಲ್ಲಿ ತಮ್ಮ ಹಣವನ್ನ ಕಳ್ಕೊಂಡಿದ್ದಾರೆ. ಜನರು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ಹಣವನ್ನ ದೋಚೋದಿಕ್ಕೆ ಖದೀಮರು ದಿನನಿತ್ಯ ಹೊಸ ಹೊಸ ತಂತ್ರಗಳನ್ನ ರೂಪಿಸ್ತಾ ಇರ್ತಾರೆ. ಆದರೆ ಸರ್ಕಾರ ಇಂತಹ ವಂಚಕರ ಕಪಿಮುಷ್ಟಿಯಿಂದ ಜನಸಾಮಾನ್ಯರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಆಗಾಗ ಅನೇಕ ಕ್ರಮಗಳನ್ನ ಕೂಡ ಕೈಗೊಳ್ತಾ ಇದೆ. ಅಷ್ಟೇ ಅಲ್ಲದೆ ಜನರಿಗೆ ಅರಿವು ಮೂಡಿಸುವಂತಹ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೂಡ ನೀಡ್ತಾ ಇದೆ. ಪ್ರಸ್ತುತ ದಿನಗಳಲ್ಲಿ ಇಂಟರ್ನೆಟ್ ಸಾಮಾನ್ಯವಾಗಿದೆ. ಈ ಮೂಲಕ ವಂಚಕರ ಗ್ಯಾಂಗ್ಗಳು ಎಲ್ಲರಿಗೂ ಕೂಡ ಬಲೆ ಬೀಸ್ತಾ ಇದ್ದಾವೆ. ಇದರಿಂದ ಎಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕಾಗಿರುತ್ತೆ. ಈ ಎರಡು ಸಂಖ್ಯೆಗಳಿಂದ ಕರೆ ಬಂದ್ರೆ ಅಪ್ಪಿತಪ್ಪಿನೂ ಕೂಡ ಆ ಕರೆಗಳನ್ನ ಅಟೆಂಡ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಆ ಕರೆಗಳನ್ನ ಮಾಡೋರು scammers ಗಳೇ ಆಗಿರ್ತಾರೆ. ಥೈಲ್ಯಾಂಡ್ನ ದೂರಸಂಪರ್ಕ ಪ್ರಾಧಿಕಾರವು ಥೈಲ್ಯಾಂಡ್ ನಲ್ಲಿರುವ ಜನರು ಇಂಟರ್ನೆಟ್ ಇಂದ +697 ಅಥವಾ +698 ನಿಂದ ಆರಂಭವಾಗುವ ಸಂಖ್ಯೆಗಳಿಗೆ ಕರೆ ಮಾಡ್ತಾ ಇದ್ದಾರೆ ಅಂತ ವರದಿ ಮಾಡಿದೆ. ಹೀಗೆ ಥೈಲ್ಯಾಂಡ್ ನಿಂದ ಕರೆ ಮಾಡುವ scammers ಗಳನ್ನ ಟ್ರ್ಯಾಕ್ ಮಾಡೋದು ತುಂಬಾ ಕಷ್ಟ. ಅದಕ್ಕಾಗಿ scammers ಗಳು ಅಂತಹ ಸಂಖ್ಯೆಗಳನ್ನ ಬಳಸ್ತಾರೆ. ಅವರು ತಮ್ಮ ವಿಳಾಸಗಳನ್ನ VPN ಸಹಾಯದಿಂದ ಮರೆ ಮಾಡ್ತಾರೆ. ಹೀಗಾಗಿ ಅವರು ಸಿಕ್ಕಿ ಬೀಳುವಂತಹ ಸಾಧ್ಯತೆ ಇಲ್ಲ ಅಂತ ಹೇಳಲಾಗುತ್ತೆ. ಅಪರಿಚಿತ ಸಂಖ್ಯೆಯಿಂದ ಕರೆ ಬಂದ್ರೆ ಅದನ್ನ ಪಿಕ್ ಮಾಡಬೇಡಿ. ಯಾರಾದ್ರೂ ತಪ್ಪಾಗಿ ಫೋನ್ ತಗೊಂಡ್ರು ಕೂಡ ವೈಯಕ್ತಿಕ ಮಾಹಿತಿಯನ್ನ ಕೊಡ್ಲೇಬೇಡಿ. ಅವರು ಬ್ಯಾಂಕ್ ಅಥವಾ ಸರ್ಕಾರದಿಂದ ಕರೆ ಮಾಡುವಂತೆ ನಟನೆ ಮಾಡ್ತಾರೆ. ಹಾಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇದು ಹಗರಣದ ಕರೆ ಆಗಿರಬಹುದು. ಹಾಗಾಗಿ ಹುಷಾರಾಗಿರೋದು ಒಳ್ಳೇದು. ವಂಚಕರಿಂದ ಜನರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಸರ್ಕಾರ ಚಕ್ಷು ಪೋರ್ಟಲ್ ಎನ್ನುವಂತಹ ಒಂದು ಹೊಸ ವೆಬ್ಸೈಟ್ ಅನ್ನ ಆರಂಭ ಮಾಡಿದೆ. ನಿಮ್ಗೆ ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ಕರೆಗಳು ಬಂದ್ರೆ ನೀವು ನೇರವಾಗಿ ಈ ವೆಬ್ಸೈಟ್ಗೆ ಹೋಗಿ ದೂರನ್ನ ದಾಖಲೆ ಮಾಡಬಹುದು. ಕಷ್ಟನೇ ಪಡದೆ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಜನ ಎಂತಹ ಕೆಲಸಗಳನ್ನಾದ್ರೂ ಮಾಡ್ತಾರೆ. ಇಂಟರ್ನೆಟ್ ನಿಂದ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲ ಕೂಡ ಇದೆ. ಇದು ಇಂಟರ್ನೆಟ್ ನ ಯುಗ. ಎಲ್ರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೆ ಒಳ್ಳೇದು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.